ರಾತ್ರಿ 10 ಗಂಟೆ ದಾಟಿರುತ್ತೆ. ಟೌನ್ ಬಸ್ ಸ್ಟ್ಯಾಂಡ್ ನಲ್ಲಿ ಒಂದು ಬೆಂಚ್ ಮೇಲೆ ಶಾರದಾ ಪ್ರಸಾದರು ಕೂತ್ಕೊಂಡು 2 ಲಕ್ಷ ರೂಪಾಯಿ ಇರುವ ಚೀಲವನ್ನು ಗಟ್ಟಿಯಾಗಿ ಹಿಡ್ಕೊಂಡಿರ್ತಾರೆ. ಆ ಬಸ್ ಸ್ಟ್ಯಾಂಡ್ ನಲ್ಲಿ ಒಬ್ಬರಿಬ್ಬರು ಬಿಟ್ಟು ಅಲ್ಲಿ ಹೆಚ್ಚಾಗಿ ಜನ ಇರೋದಿಲ್ಲ. ಅವರಿಗೆ ಸ್ವಲ್ಪ ದೂರದಲ್ಲಿಯೇ ಒಂದು ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡ ಒಬ್ಬ ಕಳ್ಳ ಆ ಚೀಲವನ್ನು ಅವರನ್ನು ಪದೇ ಪದೇ ನೋಡ್ತಾ ಇರ್ತಾನೆ. ಏನು ಅಂದ್ರೆ, ಈಗ್ಲಾದ್ರೂ ನಾನು ಹೇಳಿದ ಹಾಗೆ ನಮ್ ಮಗನ್ ಮನೆಗೆ ಹೋಗೋಣ ಬನ್ರಿ. ನಾನ್ ಎಲ್ಲಿಗೂ ಬರಲ್ಲ ಶಾರದಾ, ನಾನ್ ಇಲ್ಲೇ ಇರ್ತೀನಿ. ಆ ಕಳ್ಳನ್ ನೋಡಿದ್ರ ನಮ್ ಚೀಲದ ಕಡೆ ನಮ್ ಕಡೆ ಕೆಕ್ಕರಿಸ್ಕೊಂಡು ಹೇಗೆ ನಮ್ಮನ್ನೇ ನೋಡ್ತಾ ಇದ್ದಾನೆ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಆ ಕಳ್ಳನನ್ನು ಕೋಪದಿಂದ ನೋಡುತ್ತಾನೆ. ಆ ಕಳ್ಳ ತಕ್ಷಣ ಬೆಡ್ಶೀಟ್ ಫುಲ್ ಹೊತ್ಕೋತಾನೆ. ನೋಡಿದ್ಯಾ ಶಾರದಾ, ನೀನ್ ಹೇಳಿದ ಆ ಕೆಂಗಣ್ಣು ಕಳ್ಳ ನನ್ ಕಣ್ಣೋಟಿಗೆ ಭಯಪಟ್ಟ. ನನ್ಗೇನಕ್ಕೋ ರಾತ್ರಿ ಎಲ್ಲ ಇಲ್ಲಿರೋದು ಅಷ್ಟು ಒಳ್ಳೇದಲ್ಲ ಅನ್ನಿಸ್ತಾ ಇದೆ ರೀ. ನಾನಿದ್ದೀನಲ್ಲ ಶಾರದಾ, ನೀನೇನು ಭಯಪಡ್ಬೇಡ. ಭಯಪಡದೆ ಇರೋದಕ್ಕೆ ನನ್ನಿಂದಾಗಲ್ಲ. ಮೊದಲೇ ಟೌನ್ ನಲ್ಲಿ ಕಳ್ಳರ ಭಯ ಹೆಚ್ಚು ಅಂತ ಟಿವಿನಲ್ಲಿ ನೋಡಿದೀನಿ. ಈಗ ನಾವು ಟೌನ್ ನಲ್ಲೇ ಇದೀವಿ. ಎಲ್ಲಿಂದ ಯಾವ ಕಳ್ಳ ಬಂದು ದಾಳಿ ಮಾಡ್ತಾನೇನೋ ಅಂತ ನಡ್ಕ ಬರ್ತಾ ಇದೆ. ನಾನು ಸಮಾಧಾನವಾಗಿರೋಕ್ ಬಿಡ್ತಾ ಇಲ್ಲ ರೀ. ಶಾರದಾ, ನನ್ನ ಎದುರಿಸಿ ಮದುವೆ ಮಾಡ್ಕೊಂಡು ಟೌನ್ ನಲ್ಲಿ 10 ವರ್ಷದಿಂದ ಸಂಸಾರ ಮಾಡ್ತಾ ಇರೋ ನಿನ್ನ ಮಗ ರಮೇಶ್ನ ಹತ್ರ ಕರ್ಕೊಂಡು ಹೋಗೋದಕ್ಕೆ ಇದೆಲ್ಲ ನೀನು ಬೇಕು ಅಂತ ಮಾಡ್ತಾ ಇರೋ ನಾಟಕ ಅಂತ ನನ್ಗೆ ಅರ್ಥವಾಯ್ತು. ಅದಲ್ಲ ರೀ, ಕೈಯಲ್ಲಿ ಬೆಳೆ ಮಾರಿದ 2 ಲಕ್ಷ ರೂಪಾಯಿ ಇರುವ ಚೀಲ ಇದೆ. ನಾವು ಊರಿಗೆ ಹೋಗಬೇಕಾದ ಕಡೆ ಬಸ್ ಏನೋ ಹೊರಟೋಗಿದೆ. ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ಬಿಟ್ಟಿದೀವಿ. ನನ್ಗೇನಕ್ಕೋ ನಾವಿಲ್ಲಿರೋದಷ್ಟು ಒಳ್ಳೇದಲ್ಲ ಅನಿಸ್ತಾ ಇದೆ ರೀ ಎಂದು ಶಾರದಾ ಹೇಳುತ್ತಾ ಇರುವಾಗ ಮಲಗಿಕೊಂಡ ಕಳ್ಳ ಎದ್ದು ಕತ್ತಿ ಹಿಡ್ಕೋತಾನೆ. ಪ್ರಸಾದ್ ಕೋಪದಿಂದ ಕಳ್ಳನನ್ನು ನೋಡ್ತಾನೆ. ಆದರೂ ಸರಿ, ಈ ಸಲ ಮಾತ್ರ ಕಳ್ಳ ಭಯಪಡಲಿಲ್ಲ. ಅವರನ್ನು ನೋಡ್ತಾ ಅವ್ರ ಹತ್ರಕ್ಕೆ ಬರ್ತಾ ಇರ್ತಾನೆ. ಆಗಲೇ ಮತ್ತೊಬ್ಬ ಕಳ್ಳ ಬರ್ತಾನೆ. ಆಗ ಭಯದಿಂದ ಶಾರದಾ, ನೋಡಿದ್ರ, ಇದಕ್ಕೂ ಮೊದ್ಲು ಒಬ್ನೇ ಕಳ್ಳ ಇದ್ದ, ಈಗ ಇಬ್ರು, ಸ್ವಲ್ಪ ಹೊತ್ತಿಗೆ ಮೂವರು, ಹಾಗೆ 5-6 ಕಳ್ಳರು ನಮ್ಮ ಹತ್ರ ಬರ್ತಾರೆ. ನಮ್ ಪ್ರಾಣ ತೆಗೆದು ನಮ್ ಕೈಯಲ್ಲಿರುವ ದುಡ್ಡನ್ನ ತಗೊಂಡು ಹೋಗ್ತಾರೆ ಎಂದು ಶಾರದಾ ಹೇಳುತ್ತಾ ಇದ್ದಾರೆ. ಪ್ರಸಾದನಲ್ಲಿ ಕೂಡ ಭಯ ಶುರುವಾಗುತ್ತೆ. ಅಲ್ಲಿರುವುದು ಅಷ್ಟು ಒಳ್ಳೇದಲ್ಲ ಅಂತ ಅನ್ಸುತ್ತೆ. ಶಾರದಾ, ನಿನ್ ಮಗ ಇರುವ ಮನೆ ನಿಂಗ್ ಗೊತ್ತಾ? ಗೊತ್ತು ರೀ. ಬಾ ಹಾಗಾದ್ರೆ, ಇನ್ನು ಇಲ್ಲಿರೋದು ನಿಜವಾಗಿಯೂ ಅಷ್ಟು ಒಳ್ಳೇದಲ್ಲ ಎಂದು ಇಬ್ಬರು ಕಳ್ಳರು ಅವ್ರ ಹತ್ರಕ್ಕೆ ಬರುತ್ತಾ ಇರುವಾಗ ಶಾರದಾ ಪ್ರಸಾದರು ಅಲ್ಲಿಂದ ಓಟ ಕೆಳಲಿಕ್ಕೆ ಶುರು ಮಾಡ್ತಾರೆ. ಅವರ ಹಿಂದೆ ಕಳ್ಳರು ಕೂಡ ಓಡ್ತಾ ಇರ್ತಾರೆ. ಹಾಗೆ ಶಾರದಾ ಪ್ರಸಾದರು ಅರ್ಧ ಗಂಟೆಯಿಂದ ಓಡಿ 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 ತುಂಬಾ ಸುಸ್ತಾಗಿ ಒಂದು ಮನೆ ಗೇಟ್ ಹತ್ರ ಬಂದು ನಿಲ್ಲುತ್ತಾರೆ. ಆಯಾಸ ಪಡುತ್ತಾ ಹಿಂದಕ್ಕೆ ತಿರುಗಿ ನೋಡ್ತಾರೆ. ಕಳ್ಳರು ಕಾಣಿಸ್ಲಿಲ್ಲ. ಉಸಿರೆಳೆದುಕೊಳ್ತಾರೆ. ಶಾರದಾ, ಮಗನ್ ಮನೆಗೆ ಕರ್ಕೊಂಡು ಹೋಗು ಅಂತಂದೆ ಅಲ್ಲ, ಎಲ್ಲಿ ಕರ್ಕೊಂಬಂದೆ? ಇದೇ ರೀ ನಮ್ಮ ಮಗ ಇರೋ ಮನೆ. ಗೇಟ್ಗೆ ಒಳಗಡೆಯಿಂದ ಬೀಗ ಹಾಕಿರುವುದನ್ನ ಪ್ರಸಾದ್ ಗಮನಿಸುತ್ತಾನೆ. ಇರಿ, ಮಗಂಗೆ ಫೋನ್ ಮಾಡ್ತೀನಿ ಎಂದು ಶಾರದಾ ಫೋನ್ ಮಾಡುತ್ತಾಳೆ. ಬೆಡ್ರೂಮ್ ಅಲ್ಲಿ ಹೆಂಡತಿ ಮಕ್ಕಳ ಜೊತೆ ಸಂತೋಷದಿಂದ ಮಲಗಿಕೊಂಡ ರಮೇಶ್ ಸೆಲ್ ಫೋನ್ ರಿಂಗ್ ಆಗುತ್ತಲೇ ಏಳುತ್ತಾನೆ. ಫೋನ್ ಕಡೆ ನೋಡ್ತಾನೆ. ಅಮ್ಮ ಕಾಲಿಂಗ್ ಅಂತ ಇರುತ್ತೆ. ಗಾಬರಿಯಿಂದ ಫೋನ್ ಎತ್ತುತ್ತಾನೆ. ಏನಾಯ್ತಮ್ಮ, ಈ ಟೈಮಲ್ಲಿ ಫೋನ್ ಮಾಡ್ದ್ಯಾಕೆ? ಮಗನೇ, ಮನೆ ಗೇಟ್ ಹೊರಗಡೆ ನಾನು ನಿನ್ನಪ್ಪ ನಿಂತಿದೀವೋ, ಬಂದು ಬೀಗ ತೆಗಿ. ಏನಮ್ಮ ನೀನ್ ಹೇಳ್ತಾ ಇರೋದು? ಗೇಟ್ ಹೊರಗೆ ನೀನು ಅಪ್ಪ ಇದ್ದೀರಾ? ಬರ್ತಾ ಇದ್ದೀನಿ ಎಂದು ಫೋನ್ ಇಟ್ಟು ಲೈಟ್ ಹಾಕುತ್ತಾನೆ. ಅನಾಮಿಕಳನ್ನು ನಿದ್ರೆಯಿಂದ ಎಬ್ಬಿಸ್ತಾನೆ.
ಅನಾಮಿಕಾ, ಅನಾಮಿಕಾ, ಎದ್ದೇಳು ಅನಾಮಿಕಾ, ಊರಿಂದ ಅಮ್ಮ ಅಪ್ಪ ಬಂದಿದ್ದಾರಂತೆ. ಅನಾಮಿಕಾ ಎದ್ದು ಕೂತ್ಕೋತಾಳೆ. ಹೋಗಿ ಗೇಟ್ ಬೀಗ ತೆಗಿ, ಅಮ್ಮ ಅಪ್ಪ ಊರಿಂದ ಬಂದಿದ್ದಾರಂತೆ. ಅನಾಮಿಕಾ ಗೋಡೆ ಗಡಿಯಾರನ್ನು ನೋಡುತ್ತಾಳೆ. ಸಮಯ 11 ದಾಟಿರುತ್ತೆ. ಏನು ಅಂದ್ರೆ ನೀವ್ ಹೇಳ್ತಾ ಇರೋದು ಈಗ ಅತ್ತೆ ಮಾವಯ್ಯ ಬರೋದಂದ್ರೇನು? ಮೊದ್ಲು ಹೋಗಿ ಗೇಟ್ ತೆಗಿ ಅನಾಮಿಕಾ. ಯಾವಾಗ್ಲೂ ಬರದ ಅಪ್ಪ ಬಂದಿದ್ದಾರೆ ಅಂದ್ರೆ ಊರಲ್ಲಿ ಏನೋ ನಡೆದಿರುತ್ತೆ ಅನಾಮಿಕಾ, ಹೋಗಿ ಗೇಟ್ ತೆಗಿ ಹೋಗು ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ಬಂದು ಗೇಟ್ ಬೀಗ ತೆಗೆಯುತ್ತಾಳೆ. ಶಾರದಾ ಪ್ರಸಾದರು ಒಳಗಡೆಗೆ ಬರುತ್ತಾರೆ. ತಿರುಗಿ ಅನಾಮಿಕಾ ಗೇಟ್ಗೆ ಬೀಗ ಹಾಕಿ ಬಾಗಿಲ ಹತ್ರಕ್ಕೆ ಬರ್ತಾಳೆ. ಚೆನ್ನಾಗಿದ್ದೀರಾ ಮಾವಯ್ಯ, ಮನೆಯೊಳಗೆ ಬನ್ನಿ ಅತ್ತೆ ಎಂದು ಕರೆಯುತ್ತಾ ಇರುವಾಗ ಮನೆಯೊಳಗಿಂದ ರಮೇಶ್ ಬರ್ತಾನೆ. ಅಮ್ಮ, ಅಪ್ಪ, ಒಳಗಡೆಗೆ ಬನ್ನಿ. ಮಗು ರಮೇಶು ಟೌನ್ ನಲ್ಲೇ ಇದ್ದಿದ್ಯಾ ಆದ್ರಿಂದ. ಶಾರದಾ, ನಡೆದಿದ್ದೇನು ಹೇಳ್ಬೇಡ. ಜಗಲಿ ಮೇಲೆ ಮಲ್ಕೊಂಡು ಬೆಳಗ್ಗೆನೆ ನಮ್ಮ ಮನೆಗೆ ಹೋಗೋಣ. ಜಗಲಿ ಮೇಲೆ ಮಲ್ಕೊಳ್ಳೋದಕ್ಕೆ ಅನುಮತಿ ಕೊಡ್ತಾರಾ ಇಲ್ವಾ ಕೇಳ್ಕೊ. ಈ ಮನೆ ನಿಮ್ದೇ ಮಾವಯ್ಯ, ಅತ್ತೆ ನೀವು ಒಳಗೆ ಹೋಗಿ ಬೆಡ್ ಮೇಲೆ ಮಲ್ಕೊಳ್ಳಿ. ಹೌದಪ್ಪ, ನೀವು ಯಾವಾಗ್ಲಾದ್ರೂ ನಮ್ಮ ಮನೆಗೆ ಬರ್ತೀರಾ ಅಂತ ನಾವು ಈ ತ್ರಿಬಲ್ ಬೆಡ್ರೂಮ್ ಮನೆ ತಗೊಂಡಿದೀವಿ. ಇಷ್ಟು ದಿನಕ್ಕೆ ನಮ್ಮ ಮೇಲೆ ಕೋಪ ಹೋಗಿದೆ. ನನ್ನ ಹೆಂಡತಿ ನಮ್ಮ ಮಕ್ಕಳನ್ನ ನೋಡೋದಕ್ ಬಂದಿದ್ದೀರಾ. ಶಾರದಾ, ನಾನು ಮಾತ್ರ ಮನೆಯೊಳಗ್ ಬರಲ್ಲ. ಇರು ಅಂದ್ರೆ ಜಗಲಿ ಮೇಲೆ ಮಲಗ್ತೀನಿ, ಇಲ್ಲ ಅಂದ್ರೆ ಬಸ್ ಸ್ಟ್ಯಾಂಡ್ ಹೊರಟೋಗ್ತೀನಿ. ಬಸ್ ಸ್ಟ್ಯಾಂಡ್ ಬೇಡಪ್ಪ, ಹೇಗೂ ನೀವು ಜಗಲಿ ಮೇಲೆ ಕೂಡ ಮಲ್ಗೋದ್ ಬೇಡ. ಮನೆಯಲ್ಲಿ ಮಂಚ ಇದೆ, ಅದನ್ನ ಹೊರಗೆ ಹಾಕ್ತೀನಿ, ಆ ಮಂಚದಲ್ಲಿ ಮಲ್ಕೊಳ್ಳಿಪ್ಪ. ಪ್ರಸಾದ್ ಮೌನವಾಗಿರುತ್ತಾನೆ. ಹೋಗು ಮಗನೇ, ನಿಮ್ಮಪ್ಪ ಮೌನವಾಗಿದ್ದಾರೆ ಅಂದ್ರೆ ನೀನ್ ಹೇಳಿದಕ್ಕೆ ಒಪ್ಕೊಂಡ ಹಾಗೆ ಹೋಗು. ಸರಿಯಮ್ಮ, ಈಗ್ಲೇ ಮಂಚ ಹೊರಗೆ ಹಾಕ್ತೀನಿ. ಅನಾಮಿಕಾ, ಅಮ್ಮನವ್ರಿಗೆ ತಿನ್ನೋದಕ್ಕೆ ಏನಾರು ಮಾಡು, ಹೋಗ ಅನಾಮಿಕಾ. ಹಾಗೆ ರೀ, ಈಗ್ಲೇ ಹೋಗಿ ಮಾಡ್ತೀನಿ. ಶಾರದಾ. ಅರ್ಥವಾಯ್ತು ರೀ. ಅನಾಮಿಕಾ, ನಿಮ್ಮ ಮಾವಯ್ಯ ಈ ಅರ್ಧ ರಾತ್ರಿ ಅಡಿಗೆ ಬೇಡ ಅಂತ ಹೇಳ್ತಾ ಇದ್ದಾರೆ, ಹೋಗಿ ಮಲ್ಕೋ. ಹೌದು, ಮಕ್ಕಳು ಮಲಗಿದಾರಾ? ಮಲಗಿದ್ದಾರೆ ಅತ್ತೆ. ಇನ್ನು ರಮೇಶ್ ಮಂಚಗಳನ್ನು ಹೊರಗೆ ಹಾಕುತ್ತಾನೆ. ಮಲ್ಕೋಪ್ಪ. ಏನು ಮಾತನಾಡದೆ ಪ್ರಸಾದ್ ಚೀಲವನ್ನು ತಲೆ ಹತ್ರ ಇಟ್ಕೊಂಡು ಮಲ್ಕೋತಾನೆ. ರಮೇಶ್ ಅನಾಮಿಕಾ ಒಳಗಡೆಗೆ ಹೋಗುತ್ತಾರೆ. ಶಾರದಾ ಮತ್ತೊಂದು ಮಂಚದಲ್ಲಿ ಮಲಗ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಒಂದು ಅರ್ಧ ರಾತ್ರಿ ಮನೆಯವರಿಗೆ ಮಂಚದಲ್ಲಿ ಮಲಗಿಕೊಂಡ ಪ್ರಸಾದ್ ಎದ್ದು ತನಗೆ ಸ್ವಲ್ಪ ದೂರದಲ್ಲಿ ಮತ್ತೊಂದು ಮಂಚದಲ್ಲಿ ಮಲಗಿಕೊಂಡ ಶಾರದಳನ್ನು ಕರೀತಾನೆ. ಶಾರದಾ, ಶಾರದಾ. ಶಾರದಾ ನಿದ್ರೆ ಮಪ್ಪಿನಿಂದ ಎದ್ದು ಕುತ್ಕೋತಾಳೆ. ಏನ್ ಬೇಕು ರೀ? ಹಸಿವೆ ಆಗ್ತಿದೆ ಶಾರದಾ, ನಿದ್ರೆ ಬರ್ತಾ ಇಲ್ಲ, ತಿನ್ನೋದಕ್ಕೆ ಏನಾದ್ರೂ ಮಾಡ್ಬೋದಲ್ಲ? ಇಷ್ಟು ಅರ್ಧ ರಾತ್ರಿ ಹೊತ್ತು ಅಡ್ಗೆ ಮಾಡೋದು ಏನಕ್ಕೆ ಅಂತ ಹೇಳಿದ್ರಲ್ಲ, ಆ ಮಂಚದ ಪಕ್ಕದಲ್ಲೇ ಸೊಸೆ ನೀರಿಟ್ಟಿದ್ದಾಳೆ, ಅದನ್ನ ಹೊಟ್ಟೆ ತುಂಬಾ ಕುಡಿದು ಮಲ್ಕೊಳ್ಳಿ. ಕೋಪದಿಂದ ಆಗ ಹಾಗಂದೆ ಹೋಗಿ ಸೊಸೆಗೆ ಹೇಳು, ಸೊಸೆ ಮಾಡ್ತಾಳಲ್ಲ. ಒಂದ್ ಹೊತ್ತು ಅನ್ನ ತಿಂದೆ ಇದ್ರೆ ಏನೂ ಆಗಲ್ಲ ಬಿಡಿ, ಕಿರಿಕಿರಿ ಮಾಡದೆ ಮಲ್ಕೊಳ್ರಿ. ಹೊಟ್ಟೆನಲ್ಲಿ ಹಸುವೆ ಇದ್ರೆ ಕಣ್ಣಿಗೆ ನಿದ್ರೆ ಹೇಗ್ ಬರುತ್ತೆ ಶಾರದಾ? ನನ್ ಹೊಟ್ಟೆ ಕೂಡ ಹಸುವಿನಿಂದಲೇ ಇದೆ, ಆದ್ರೂ ನಾನು ಹಾಯಾಗಿ ಮಲಗಿದ್ದೇನಲ್ಲ, ತಾವು ಹಾಯಾಗಿ ಮಲ್ಕೊಳ್ಳಿ ಎಂದು ಶಾರದಾ ಮಲಗುತ್ತಾಳೆ. ಪ್ರಸಾದನಿಗೆ ದುಃಖವೆನಿಸುತ್ತದೆ. ತುಂಬಾ ಹಸಿವೆಯಾಗಿಯೂ ಇರುತ್ತೆ. ಆದರೆ ಏನು ಮಾಡಲಾರದ ಪರಿಸ್ಥಿತಿ ಅವನದ್ದು. ನೀರು ಕುಡಿದು ಮಲ್ಕೋತಾನೆ. ಆದ್ರೆ ನಿದ್ದೆ ಬರ್ತಾ ಇಲ್ಲ ಅಂತ ಆಕಾಶದಲ್ಲಿ ನೋಡುತ್ತಾ ಕಾಣಿಸುತ್ತಿರುವ ನಕ್ಷತ್ರಗಳನ್ನು, 1, 2, 3 ಎಂದು ಲೆಕ್ಕ ಮಾಡಲಿಕ್ಕೆ ಶುರು ಮಾಡುತ್ತಾನೆ. ಹಾಗೆ 1 ಗಂಟೆ ಕಳೆಯುತ್ತದೆ. ನಿದ್ರೆ ಬರ್ತಾ ಇರ್ಲಿಲ್ಲ. ಹಸುವೆನ ತಡೆಯೋದು ಇನ್ನು ನನ್ನಿಂದ ಆಗಲ್ಲ, ನಾನೇ ಹೋಗಿ ಸೊಸೆನ ನಿದ್ರೆಯಿಂದ ಎಬ್ಬಿಸ್ತೀನಿ, ತಿನ್ನೋದಕ್ಕೇನಾರು ಮಾಡಿ ಇಡು ಅಂತ ಎಂದುಕೊಂಡು ಎದ್ದು ಕುತ್ಕೋತಾನೆ. ಆಗ ಸೊಸೆ ಅನಾಮಿಕಾ ಬಾಗಿಲು ತೆಗೆದುಕೊಂಡು ಹೊರಗೆ ಬರುತ್ತಾಳೆ. ನಿನಗೆ 100 ವರ್ಷ ತಾಯಿ, ಈಗಲೇ ನಾನೇ ನಿನ್ನ ನಿದ್ರೆಯಿಂದ ಎಬ್ಬಿಸ್ಬೇಕು ಅಂದ್ಕೊಂಡೆ, ನೀನೇ ಎದ್ದು ಹೊರಗ್ ಬಂದಿದ್ಯಾ? ಹಸುವೆ ಆಗ್ತಿದ್ಯಾ ಮಾವಯ್ಯ? ಹೌದು ಸೊಸೆ. ನಾನು ಕೇಳಿದಾಗ ಹೇಳ್ಬೇಕಾಗಿತ್ತಲ್ಲ ಮಾವಯ್ಯ, ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡಿ ಕೊಡ್ತಿದ್ದೆ ಅಲ್ಲ. ಪ್ರಸಾದ್ ತಲೆ ತಗ್ಗಿಸುತ್ತಾನೆ. ಈಗಲಾದ್ರೂ ಹೇಳಿದ್ದಕ್ಕೆ ಬಹಳ ಸಂತೋಷ ಮಾವಯ್ಯ, ನೀವು ಹೋಗಿ ಅಲ್ಲಿ ಕೂತ್ಕೊಳ್ಳಿ, 10 ನಿಮಿಷದಲ್ಲಿ ಅನ್ನ ಸಾರು ಹಪ್ಪಳ ಮಾಡ್ತೀನಿ. ಸರಿ ಸೊಸೆ ಎಂದು ಪ್ರಸಾದ್ ಹೇಳುತ್ತಲೇ ಅನಾಮಿಕಾ ಮನೆಯೊಳಗೆ ಹೋಗುತ್ತಾಳೆ. ಪ್ರಸಾದ್ ಶಾರದಳನ್ನು ನಿದ್ರೆಯಿಂದ ಎಬ್ಬಿಸುತ್ತಾನೆ. ಶಾರದಾ, ಓಯ್ ಶಾರದಾ, ಎದ್ದೇಳು. ಶಾರದಾ ನಿದ್ರೆ ಮಬ್ಬಿನಿಂದಲೇ ಹೇಳುತ್ತಾಳೆ. ಹಬ್ಬಾ, ನೀವಿನ್ನೂ ಮಲ್ಕೊಂಡಿಲ್ವಾ? ದಾರುಣವಾಗಿ ಹಸುವೆ ಆಗ್ತಿದ್ರೆ ಆನಂದದಿಂದ ಹೇಗೆ ನಿದ್ರೆ ಬರುತ್ತೆ ಹೇಳು? ಈಗ ನೀವೆಷ್ಟು ಬೇಡ್ಕೊಂಡ್ರೋ ನಾನು ಅಡಿಗೆ ಮಾಡಲ್ಲ, ಸೊಸೆನ ನಿದ್ರೆಯಿಂದ ಎಬ್ಸಲ್ಲ. ನೀನು ಮಾಡ್ಬೇಡಮ್ಮ, ನಮ್ ಸೊಸೆ ಮಾಡ್ತಾಳೆ ನೋಡು. ಏನೋ ನಮ್ ಸೊಸೆನಾ? ಹೌದು ಶಾರದಾ, ನಮ್ ಸೊಸೆನೆ. ಒಂದು ಮಾತಿನಲ್ಲಿ ಸೊಸೆಯ ಮನಸ್ಸೇನು ಅನ್ನೋದು ನನಗೆ ಅರ್ಥವಾಯ್ತು. ನಾನು ಮಾತು ಕೊಟ್ಟ ಹುಡುಗಿಯನ್ನ ಮದುವೆ ಮಾಡ್ಕೊಂಡಿಲ್ಲ ಅಂತ ಕೋಪದಿಂದ ಈ 10 ವರ್ಷ ಮಗನನ್ನು ಸೊಸೆನ ಮಕ್ಕಳನ್ನು ದೂರವಾಗಿಟ್ಟೆ. ಅದು ಎಷ್ಟು ದೊಡ್ಡ ತಪ್ಪು ಅಂತ ನನಗೀಗ ಅರ್ಥವಾಯ್ತು ಎಂದು ಪ್ರಸಾದ್ ಹೇಳುತ್ತಾ ಇರುವಾಗ ಸೊಸೆ ಅನಾಮಿಕಾ ಹೊರಗೆ ಗ್ಯಾಸ್ ಒಲೆ ಇಟ್ಕೊಂಡು ಅಡುಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಸೊಸೆ, ನಾನ್ ಸಹಾಯ ಮಾಡ್ಲಾ? ಬೇಡ ಅತ್ತೆ, 10 ವರ್ಷದ ನಂತರ ಅರ್ಧ ರಾತ್ರಿ ಅತ್ತೆ ಮಾವಂದಿರಿಗಾಗಿ ಅಡುಗೆ ಮಾಡುವ ಅದೃಷ್ಟ ಯಾವ ಸೊಸೆಗೆ ಸಿಕ್ಕುತ್ತೆ ಹೇಳಿ? ಹಾಗಲ್ಲಮ್ಮ ಅತ್ತೆ, ಮಾವಯ್ಯನ ಜೊತೆ ಹಾಯಾಗಿ ಮಾತಾಡ್ತಾ ಇರಿ, ನಾನು ಚಕಚಕ ಅಡುಗೆ ಮಾಡ್ಬಿಡ್ತೀನಿ ಎಂದು ಅನಾಮಿಕಾ ಅಡುಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಮನೆಯೊಳಗಿಂದ ರಮೇಶ್ ಎದ್ದು ಪ್ರಸಾದನ ಹತ್ತಿರಕ್ಕೆ ಓಡ್ಕೊಂಡು ಬರ್ತಾನೆ. ಅರ್ಧ ರಾತ್ರಿ ಸೊಸೆ ಮಾಡಿದ ಅಡುಗೆಯನ್ನು ಅತ್ತೆ ಮಾವಂದಿರು ತೃಪ್ತಿಯಾಗಿ ತಿನ್ನುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಚಂದವಾದ ಸೀರೆ ಉಡುಗೆಯಲ್ಲಿ ಅಂದವಾದ ಜಡೆಯನ್ನು ಹಾಕಿಕೊಂಡು ವಿನಯದಿಂದ ಕಾಲೇಜ್ಗೆ ಹೋಗಿ ಓದ್ಕೊಳ್ತಾ ಇರುವ ಶಾರದಾಳ ಮಗಳು ಶಿರೀಷಾ ಒಂದು ದಿನ ಜಗಲಿ ಮೇಲೆ ಕೂತ್ಕೊಂಡ ತಂದೆ ಪ್ರಸಾದ್ ಹತ್ರ ಬರ್ತಾಳೆ. ಅಪ್ಪ, ನಾನ್ ಹೇಳಿದ ಮಾಡರ್ನ್ ಡ್ರೆಸ್ ಬಗ್ಗೆ ಅಮ್ಮಂಗ್ ಹೇಳಿದ್ಯಾ? ಅಷ್ಟು ಧೈರ್ಯ ನನಗಿಲ್ಲ ತಾಯಿ, ನೀನೇ ಹೋಗಿ ನಿನ್ನಮ್ಮಂಗೆ ಅರ್ಥವಾಗಿ ಹಾಗೋ ಹೇಳು. ಇನ್ 2 ದಿನನೇ ಇದೆ ಅಪ್ಪ, ನನ್ನ ಫ್ರೆಂಡ್ಸ್ ಎಲ್ಲ ಮಾಡರ್ನ್ ಡ್ರೆಸ್ ಕೊಂಡ್ಕೊಂಡಿದ್ದಾರೆ, ನಾನು ಮಾತ್ರ ಇನ್ನೂ ತಗೊಂಡಿಲ್ಲ. ಅಂದ್ರೆ ಹೋಗಿ ನಿನ್ನಮ್ಮನ್ ಕೇಳು ತಾಯಿ, ಮುದ್ದಿನ ಮಗಳಲ್ವಾ, ಏನು ಅನ್ನೋದಿಲ್ಲ, ಧೈರ್ಯವಾಗಿ ಕೇಳು. ಕಿಚನ್ ನಲ್ಲಿ ಅಡ್ಗೆ ಮಾಡ್ತಾ ಇರುವ ಶಾರದಾಳ ಹತ್ರಕ್ಕೆ ಬರ್ತಾಳೆ ಶಿರೀಷಾ. ಇಲ್ಲಿ ನೋಡು ತಾಯಿ, ಗಂಡು ಮಕ್ಕಳ ಬಟ್ಟೆ ಹಾಕೋತೀನಿ ಅಂತ ನಿಮ್ಮ ಅಪ್ಪನ ಹತ್ರ ಹೇಳೋದನ್ನ ನಾನ್ ಕೇಳಿಸ್ಕೊಂಡೆ, ನನ್ಗಿಷ್ಟವಿಲ್ಲ. ಅದು ನಮ್ಮ ಪದ್ಧತಿ ಅಲ್ಲ. ಕಟ್ಟುನಿಟ್ಟಾಗಿ ಮರ್ಯಾದೆಯಾಗಿರೋದೇ ನಮ್ಮ ಪದ್ಧತಿ, ಅದೇ ನಮ್ಮ ಗೌರವ. ಕಾಲೇಜಲ್ಲಿ ಎಲ್ರೂ ಹಾಕೋತಾ ಇದ್ದಾರಮ್ಮ, ಎಲ್ರ ಜೊತೆಗೆ ನಮ್ಗೇನು ಕೆಲ್ಸವಿಲ್ಲ ತಾಯಿ, ನೀನು ಸೀರೆ ಎಲ್ಲ ಅಂದವಾಗಿರ್ತೀಯ, ಹಾಗೆ ಇರು, ಕಾಲೇಜಿಗೆ ಹೋಗು ತಾಯಿ. ಈ ಊರಿನಲ್ಲಿ ಪದ್ಧತಿ ಅಂದ್ರೆ ಶಾರದಾ, ಶಾರದೆ ಅಂದ್ರೆ ಪದ್ಧತಿ ಅಂತ ಹೆಸರಿದೆ ನಿಮ್ಮ ಅಮ್ಮಂಗೆ. ಇಂಥ ಅಮ್ಮಂಗೆ ಮಗಳು ನೀನು, ನೀನೇ ಮಾಡರ್ನ್ ಡ್ರೆಸ್ ಹಾಕೋತೇನಿ ಅಂದ್ರೆ ಹೇಗೆ ಹೇಳು? ಶಿರೀಷ ಮನೆಯೊಳಗಿಂದ ಮೌನವಾಗಿ ಹೊರಗೆ ಬರುತ್ತಾಳೆ. ತಂದೆ ಪ್ರಸಾದನ ಹತ್ರ, ಅಪ್ಪ, ಈ ಮನೆಗೆ ಯಾವ ಪದ್ಧತಿ ಇಲ್ಲದೆ ಸೊಸೆಯಾಗಿ ಬರಬೇಕು, ಇದೇ ನನ್ ಶಾಪ. ತಥಾಸ್ತು ದೇವತೆಗಳು ಕೇಳಿದ್ರೆ ಚೆನ್ನಾಗಿರಲ್ಲ ಮಗಳೇ. ಶಿರೀಷ ಕಾಲೇಜ್ಗೆ ಹೊರಟು ಹೋಗುತ್ತಾಳೆ. ಒಂದು ವಾರದ ನಂತರ ಕುತ್ತಿಗೆಯಲ್ಲಿ ಹೂವಿನ ಮಾಲೆಯನ್ನು ಹಾಕಿಕೊಂಡ ರಮೇಶ್ ವೇಗವಾಗಿ ಸೈಕಲ್ ತುಳಿಯುತ್ತಾ ಹೊಲದ ಕೆಲಸ ಮಾಡ್ಕೋತಾ ಇರುವ ಶಾರದಾ ಪ್ರಸಾದರ ಹತ್ರಕ್ಕೆ ಬರ್ತಾನೆ. ಸೈಕಲ್ ಬೆಲ್ ಮೊಳಗಿಸುತ್ತಾನೆ. ಶಾರದಾ ಪ್ರಸಾದರು ಬದುವಿನ ಕಡೆಗೆ ನೋಡುತ್ತಾರೆ. ಮಾಲೆ ಹಾಕಿಕೊಂಡ ರಮೇಶ್ ಕಾಣಿಸುತ್ತಾನೆ. ಏನಯ್ಯ, ನಮ್ಮ ಮಗ? ಹೌದು ಶಾರದಾ, ನಮ್ಮ ಮಗನೇ. ಇಬ್ಬರು ಸಂತೋಷದಿಂದ ಮಗನ ಹತ್ರಕ್ಕೆ ಬರ್ತಾರೆ. ಮಗನ ಕುತ್ತಿಗೆಯಲ್ಲಿರುವ ಹೂವಿನ ಮಾಲೆಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಮಗು ರಮೇಶ್, ನಿನ್ ಕುತ್ತಿಗೆಯಲ್ಲಿ ಆ ಹೂವಿನ ಹಾರ ಯಾಕೆ ಹಾಕೊಂಡಿದ್ಯಾ? ಅಪ್ಪ, ಅಮ್ಮ, ಮೊದ್ಲು ಮನೆಗೆ ಬನ್ನಿ, ಎಲ್ಲ ವಿವರಗಳನ್ನು ವಿವರವಾಗಿ ಮನೆ ಹತ್ರ ಹೇಳ್ತೀನಿ. ಸರಿ ಮಗನೇ, ನಾನು ಅಮ್ಮ ಎತ್ತಿನ ಗಾಡಿಯಲ್ಲಿ ಬರ್ತೀವಿ, ನೀನು ಸೈಕಲ್ ಮೇಲೆ ಮನೆಗೆ ಹೋಗು. ಮೂವರು ಸೈಕಲ್ ಮೇಲೆ ಹೋಗೋಣಪ್ಪ, ನೀನು ಮುಂದೆ ಕುತ್ಕೋ, ಅಮ್ಮ ಹಿಂದೆ ಕುತ್ಕೋತಾಳೆ. ಇಬ್ಬರನ್ನು ಜಾಗ್ರತೆಯಾಗಿ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ. ಆದ್ರೂ ನಿನಗ್ ಗಾಡಿ ಇದೆಯಲ್ಲ ಮಗನೇ, ಸೈಕಲ್ ಮೇಲೆ ಯಾಕೆ ಬಂದೆ? ಅಮ್ಮ, ಮನೆಗೆ ಹೋದ ಮೇಲೆ ಎಲ್ಲ ವಿಷಯನೂ ವಿವರವಾಗಿ ಹೇಳ್ತೀನಿ, ಬಾ, ಮೊದ್ಲು ಸೈಕಲ್ ಮೇಲೆ ಕುತ್ಕೋ. ಸೈಕಲ್ ಮೇಲೆ ಮುಂದಕ್ಕೆ ಪ್ರಸಾದ್, ಹಿಂದೆ ಶಾರದಾ ಕುತ್ಕೋತಾರೆ. ರಮೇಶ್ ಜಾಗ್ರತೆಯಿಂದ ಸೈಕಲ್ ತುಳಿಯುತ್ತಾ ಮನೆಗೆ ಕರ್ಕೊಂಡ್ ಬರ್ತಾನೆ. ಮನೆಯ ಮುಂದೆ ಕಾರ್ ಇರುತ್ತೆ. ಆ ಪಕ್ಕದಲ್ಲಿ ಮಾಡರ್ನ್ ಡ್ರೆಸ್ ನಲ್ಲಿ ಸಿಟಿ ಹುಡುಗಿ ಅನಾಮಿಕಾ ನಿಂತಿರುತ್ತಾಳೆ. ಅವಳ ಕುತ್ತಿಗೆಯಲ್ಲಿ ಹೂವಿನ ಹಾರ ಕೂಡ ಇರುತ್ತೆ. ಯಾರಮ್ಮ ನೀನು, ಹಾರ ಹಾಕೊಂಡು ನಮ್ಮನೆ ಮುಂದೆ ಕಾರಲ್ಲಿ ಬಂದಿದ್ಯಾ? ರಾಮ್, ಯಾರು ಈ ದೊಡ್ಡ ಹೆಂಗಸು? ಅನು, ಆಕೆ ನನ್ನ ತಾಯಿ, ಹೆಸರು ಶಾರದಾ. ಅವರು ನಮ್ ತಂದೆ, ಹೆಸರು ಪ್ರಸಾದ್. ನಿನಗೆ ಅತ್ತೆ ಮಾವಯ್ಯ ಆಗ್ತಾರೆ. ಓಹೋ, ಆಂಟಿ ಅಂಕಲ್ ಅನ್ನೋ ಮಾತು. ಹಲೋ ಆಂಟಿ, ಹಾಯ್ ಅಂಕಲ್, ನನ್ನ ಹೆಸರು ಅನಾಮಿಕಾ. ರಾಮ್ ನನ್ನನ್ನು ಪ್ರೇಮದಿಂದ ಅನು ಅಂತ ಕರೀತಾನೆ, ನೀವು ಕೂಡ ಅನು ಅಂತಾನೆ ಕರೀರಿ. ರಮೇಶು, ಈ ಹುಡುಗಿ ಏನ್ ಮಾತಾಡ್ತಾ ಇದೆಯೋ ಅರ್ಥವಾಗ್ತಿಲ್ಲ. ಶಾರದಾ, ಆರ್ತಿ ತಟ್ಟೆ ತಂದು ಮಗನ ಸೊಸೆನ ಮನೆ ಕರ್ಕೊಂಡು ಹೋಗು. ಏನ್ರಿ ನೀವ್ ಹೇಳ್ತಾ ಇರೋದು? ನಿನಗಿನ್ನೂ ಅರ್ಥವಾಗ್ಲಿಲ್ವಾ? ನನ್ನ ಮಗ ಆ ಸಿಟಿ ಹುಡುಗಿನ ಮದುವೆ ಮಾಡ್ಕೊಂಡು ನಮ್ಮ ಮನೆ ಕರೆ ತಂದಿದ್ದಾನೆ. ಏನಾದ್ರೂ ಇದ್ರೆ ನಾವು ಮನೆಯೊಳಗೆ ಹೋಗಿ ಮಾತಾಡೋಣ. ಹೋಗು ಶಾರದಾ, ಹೋಗಿ ಆರ್ತಿ ತಗೊಂಬಾ. ಶಾರದಾ ಮೌನವಾಗಿ ಮನೆಯೊಳಗೆ ಹೋಗುತ್ತಾಳೆ. ರಮೇಶ್ ಅನಾಮಿಕಾ ಹೊಸಲ ಮುಂದೆ ನಿಂತಿರುತ್ತಾರೆ. ಶಾರದಾ ಆರ್ತಿ ತಗೊಂಡು ಬರ್ತಾಳೆ. ಅನಾಮಿಕಾ ಅದನ್ನು ನೋಡಿ ಗಾಬರಿಯಿಂದ ಫೈರ್ ಫೈರ್ ಎಂದು ತಕ್ಷಣ ಕಾರಿನ ಹತ್ರ ಬರ್ತಾಳೆ. ಶಾರದಾ ಪ್ರಸಾದ್ ರಮೇಶರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಮಾಡ್ರನ್ ಅನಾಮಿಕಾ ನೀರ್ ತಗೊಂಡು ಬಂದು ಆರ್ತಿ ಮೇಲೆ ಸುರಿತಾಳೆ. ಅಷ್ಟೇ, ಶಾರದಾ ಕೋಪದಿಂದ ಬೈಲಿಕ್ಕೆ ಶುರು ಮಾಡ್ತಾಳೆ. ನಿನ್ನ ಅಮ್ಮನ್ ಹೊಟ್ಟೆ ಹೊಡಿಯಾ, ಎಂತ ಕೆಲ್ಸ ಮಾಡಿದ್ಯೇ? ಆಂಟಿ, ಅದು ಫೈರು ಫೈರು ನಿಮ್ಗೆ ತಗಲತ್ತೆ, ಅದಕ್ಕೆ ನೀರ್ ಸುರಿದೆ, ಫೀಲ್ ಆಗ್ಬೇಡಿ. ಯಾರು ಈ ಹುಡುಗಿ? ಏನು ಪದ್ಧತಿ ತಿಳಿದ ಇರೋ ಹಾಗಿದೆ? ಅಮ್ಮ, ಅನಾಮಿಕಾ ಸಿಟಿಯಲ್ಲಿ ಹುಟ್ಟಿ ಬೆಳೆದ ಹುಡುಗಿ, ಅವಳಿಗೆ ಯಾವ ಪದ್ಧತಿನೂ ಗೊತ್ತಿಲ್ಲ.
ಪದ್ಧತಿ ಇಲ್ಲದ ಸೊಸೆ ಅನ್ನೋ ಮಾತು ಸರಿ, ಬಲಗಾಲಿಟ್ಟು ಮನೆಯೊಳಗೆ ಬಾ ಅಂತ ಹೇಳು. ಲೆಫ್ಟ್ ಲೆಗ್ ಏನ್ ಪಾಪ ಮಾಡಿದೆ ಆಂಟಿ? ನಾನು ಲೆಫ್ಟ್ ಲೆಗ್ ಇಟ್ಟೆ ಮನೆಯೊಳಗೆ ಬರ್ತೀನಿ. ಅನಾಮಿಕಾ ಹಾಗೆ ಹೇಳಿ ಎಡಗಾಲನ್ನು ಮನೆಯೊಳಗೆ ಇಡ್ತಾಳೆ. ಇಲ್ಲಿ ನೋಡು ಸೊಸೆ, ಇದು ಹಳ್ಳಿ, ಇಲ್ಲಿ ಇಂತಹ ಬಟ್ಟೆ ಇರಬಾರ್ದು. ಅದೆಲ್ಲ ತೆಗೆದು ಸೀರೆ ಉಟ್ಕೋ, ಚೆನ್ನಾಗಿ ಜಡೆ ಹಾಕೊಂಡಿರು. ಆಂಟಿ, ನಂಗೆ ಸಾರಿ ಕಂಫರ್ಟಬಲ್ ಆಗಿರಲ್ಲ, ಹೀಗೆ ಚೆನ್ನಾಗಿರುತ್ತೆ ಎಂದು ಹೇಳುತ್ತಾ ಇರುವಾಗ ಸೀರೆಯಲ್ಲಿ ಜಡೆ ಹಾಕಿಕೊಂಡು ಚೆನ್ನಾಗಿ ಶಾರದಾಳ ಮಗಳು ಕಾಲೇಜಿಂದ ಬರ್ತಾಳೆ. ಮಾಡ್ರನ್ ಡ್ರೆಸ್ ನಲ್ಲಿರುವ ಅನಾಮಿಕಳನ್ನು ನೋಡ್ತಾಳೆ. ಯಾರಮ್ಮ ಆಕೆ? ಶಿರೀಷ, ಆಕೆ ನಿನ್ನ ಅತ್ಗೆ. ಅನು, ಅವಳು ಶಿರೀಷ, ನನ್ ತಂಗಿ. ಹಲೋ ಶಿರೀಷ. ಅನಾಮಿಕಾ ಹ್ಯಾಂಡ್ ಮುಂದಕ್ಕೆ ಚಾಚುತ್ತಾಳೆ. ನಮಸ್ತೆ ಅತ್ತಿಗೆ ಎಂದು ಕೈ ಮುಗಿಯುತ್ತಾಳೆ. ಪದ್ಧತಿ ಅಂದ್ರೆ ಅದು. ಒಂದು ಹೆಣ್ಣು ಮಗಳು ನನ್ನ ಮಗಳ ಹಾಗಿರ್ಬೇಕು, ನಿನ್ ಹಾಗಲ್ಲ. ನನ್ ಮಗಳ ಹತ್ರ ಪದ್ಧತಿನ ಕಲ್ತ್ಕೋ. ಅಮ್ಮ ಶಿರೀಷ, ನಿಮ್ಮ ಅತ್ತಿಗೆನ ಕರ್ಕೊಂಡು ಹೋಗಿ ಪದ್ಧತಿಗಳ ಬಗ್ಗೆ ಹೇಳು. ಶಿರೀಷ ಅನಾಮಿಕಳನ್ನು ಕರೆದುಕೊಂಡು ರೂಮೊಳಗೆ ಹೋಗುತ್ತಾಳೆ. ತನ್ನಲ್ಲಿ ತಾನು, ಓ ಅಮ್ಮ, ಅಪ್ಪ ಹೇಳಿದಾಗೆ ನಾನು ಕೋರ್ಕೊಂಡಿದ್ದು ತಥಾಸ್ತು ದೇವತೆಗಳು ಕೇಳಿದ ಹಾಗಿದೆ. ನನ್ಗೆ ಅತ್ತಿಗೆಯಾಗಿ ಇಲ್ಲಿ ಪದ್ಧತಿಗಳು ಸ್ವಲ್ಪವೂ ತಿಳಿದ ಹುಡುಗಿನ ಕಳಿಸಿದ್ದಾರೆ. ಈಗ ಅಮ್ಮ ಹೇಗೆ ಏಗ್ತಾಳೋ ಏನೋ ಎಂದು ಅಂದುಕೊಳ್ಳುತ್ತಾಳೆ. ಒಂದೆರಡು ದಿನದ ನಂತರ ಶಾರದಾ ಮಗ ಸೊಸೆಯರ ಜೊತೆ ಸತ್ಯನಾರಾಯಣ ವ್ರತ ಮಾಡಿಸುತ್ತಾ ಇರ್ತಾಳೆ. ಎಲ್ಲರೂ ಬರ್ಬೇಕು ಅಂತ ಊರವರನ್ನ ಕರೆಯುತ್ತಾಳೆ. ಎಲ್ರು ಬಂದು ಮನೇಲಿ ಕೂತಿರ್ತಾರೆ. ಪೂಜಾರಿ ಸತ್ಯನಾರಾಯಣ ಸ್ವಾಮಿ ಫೋಟೋದ ಜೊತೆ ಎಲ್ಲವನ್ನು ಸಿದ್ಧ ಮಾಡ್ಕೋತಾರೆ. ಶಾರದಮ್ಮ ತಾಯಿ, ಮಗ ಸೊಸೆನ ಕರೆಸಿದ್ರೆ ನಾನು ಇನ್ನು ವ್ರತ ಶುರು ಮಾಡ್ತೀನಿ. ಮಗು ರಮೇಶ್, ಸೊಸೆನ ಕರ್ಕೊಂಡ್ ಬಾರೋ, ಪೂಜಾರಿ ಅವರು ಕರಿತಾ ಇದ್ದಾರೆ ಎಂದು ಗಟ್ಟಿಯಾಗಿ ಕೂಗುತ್ತಾಳೆ. ಮಾಡರ್ನ್ ಡ್ರೆಸ್ ನಲ್ಲಿರುವ ಅನಾಮಿಕಳನ್ನು ಕರೆದುಕೊಂಡು ರಮೇಶ್ ವೃತ್ತದ ಹತ್ರ ಬರ್ತಾನೆ. ಊರಿನವರ ಜೊತೆ ಪೂಜಾರಿ ಕೂಡ ಕರೆಂಟ್ ಶಾಕ್ ಹೊಡೆದ ಹಾಗೆ ಆಗಿ ಹೋಗ್ತಾರೆ. ಶಿರೀಷ ಮುಸಿಮುಸಿಯಾಗಿ ನಗ್ತಾಳೆ. ಶಾರದ ಮಾತ್ರ ಕೋಪದಿಂದ, ರಮೇಶು, ನಾನ್ ಕೊಟ್ಟ ಸೀರೆನ ಸೊಸೆಗ್ ಕೊಟ್ಟಿಲ್ವಾ? ಕೊಟ್ಟೆ ಅಮ್ಮ, ಆದ್ರೆ. ರಾಮ್, ಆಂಟಿಗೆ ಹೇಳು, ನಾನು ಹೀಗೆ ಕೂತ್ಕೊಂಡು ಪೂಜಾರಿಯವರು ಹೇಳಿದ ಹಾಗೆ ಮಾಡ್ತೀನಿ ಎಂದು ಅನಾಮಿಕ ಅನ್ನುತ್ತಲೇ ಊರಿನವರು ಹೇಳುತ್ತಾರೆ. ಶಾರದಳನ್ನು ನೋಡ್ತಾ ಪದ್ಧತಿ ಇಲ್ಲದ ಸೊಸೆನ ಹೇಗೆ ತಗೊಂಬಂದೆ ಎಂದು ಬಾಯಿಗೆ ಬಂದ ಮಾತನ್ನು ಅನ್ನುತ್ತಾರೆ. ಶಾರದಾ, ಸತ್ಯನಾರಾಯಣ ಸ್ವಾಮಿ ವ್ರತ ಹೇಗೆ ಮಾಡ್ತಾರೋ ನಿಂಗೆ ಗೊತ್ತಿಲ್ವಾ? ನಾನು ಸೊಸೆಗೆ ವಿವರವಾಗಿ ಹೇಳಿದೆ ದೊಡ್ಡಮ್ಮ. ನಿನ್ನ ಸೊಸೆನ ಕರ್ಕೊಂಡು ಹೋಗಿ ಸೀರೆ ಉಟ್ಟಿಸ್ಕೊಂಡು ಕರ್ಕೊಂಬಾ ಹೋಗು. ರಾಮ್, ನನ್ಗೆ ಹೀಗೆ ಚೆನ್ನಾಗಿರುತ್ತೆ, ಸಾರಿ ಬೇಡ ಏನು ಬೇಡ, ಆಂಟಿಗೆ ಹೇಳಿ. ಇಲ್ಲಿ ನೋಡಮ್ಮ, ನಿನಗೆ ನಿನ್ನ ಗಂಡ ರಮೇಶ್ ಚೆನ್ನಾಗಿರ್ಬೇಕಾ ಬೇಡವಾ? ರಾಮ್ ಚೆನ್ನಾಗಿರ್ಬೇಕು, ಅವ್ನ್ ಚೆನ್ನಾಗಿದ್ರೆ ಅಲ್ವಾ ನಾನ್ ಚೆನ್ನಾಗಿರ್ತೀನಿ. ಆಗ ನೀನು ಸೀರೆ ಉಟ್ಕೋಬೇಕು ತಾಯಿ. ಶಿರೀಷಾ, ಅದ್ಕೆ ತಗೊಂಡ್ ಹೋಗಿ ಸೀರೆ ಉಡ್ಸು. ಶಿರೀಷ ಅನಾಮಿಕಳನ್ನು ಕರೆದುಕೊಂಡು ರೂಮಿನೊಳಗೆ ಹೋಗುತ್ತಾಳೆ. ಮಾಡ್ರನ್ ಅನಾಮಿಕಳ ಬಗ್ಗೆ ಹೆಂಗಸರು ಗುಸುಗುಸು ಮಾತನಾಡುತ್ತಾ ಇರ್ತಾರೆ. ಅಂದವಾಗಿ ಸೀರೆ ಉಟ್ಟುಕೊಂಡು ಉದ್ದನೆಯ ಜಡೆ ಜೊತೆ ಬಂದ ಅನಾಮಿಕಳನ್ನು ನೋಡಿ ಎಲ್ಲರೂ ಆಹಾ ಓಹೋ ಅತಿಲೋಕ ಸುಂದರಿ ಆಗಿದ್ದಾಳೆ ಅಂತ ಮೆಚ್ಕೋತಾ ಇರ್ತಾರೆ. ರಮೇಶ್ ಅನಾಮಿಕ ಪೂಜೆಯಲ್ಲಿ ಕುತ್ಕೋತಾರೆ. ರಮೇಶ್ ಸಂತೋಷ ಪಡುತ್ತಾ, ದೇವಕನ್ಯೆ ಆಗಿದ್ಯಾನೋ? Thanks Ram. ಅಯ್ಯ, ತಮ್ಮ ಗಂಡ ಹೆಂಡೆರ ಮುಚ್ಚಾಟ ಆಮೇಲೆ, ಏಕಾಂತವಾಗಿರುವಾಗ ನೋಡ್ಕೊಳ್ಳಿ. ಈಗ ಮಾತ್ರ ವ್ರತದ ಮೇಲೆ ದೃಷ್ಟಿ ಇಡಿ ಎಂದು ಅನ್ನುತ್ತಲೇ ಊರಿನವರು ಪಕ್ಕನೆ ನಗುತ್ತಾರೆ. ರಮೇಶ್ ಅನಾಮಿಕ ಮಾತನಾಡಿಕೊಳ್ಳದೆ ಬಿಡುತ್ತಾರೆ. ಪೂಜಾರಿ ಹೇಳಿದ ಹಾಗೆ ಚೆನ್ನಾಗಿ ವ್ರತ ಮಾಡ್ತಾ ಇರ್ತಾರೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ಸ್ವಿಮ್ಮಿಂಗ್ ಡ್ರೆಸ್ ಹಾಕೋತಾಳೆ. ಶಿರೀಷ ಅದನ್ನು ನೋಡ್ತಾಳೆ. ಅಯ್ಯೋ ಅತ್ತಿಗೆ, ನಿನ್ನೆವರೆಗೂ ಮಾಡರ್ನ್ ಡ್ರೆಸ್ ಹಾಕೊಂಡೆ, ಈಗ ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಂಡಿದ್ಯಾ? ಹೀಗೇನಾದ್ರೂ ಅಮ್ಮ ನಿನ್ನ ನೋಡಿದ್ಲು ಅಂದ್ರೆ ಅಮ್ಮವರು ಬಂದ ಹಾಗೆ ಬೇವಿನ ಕಡ್ಡಿ ಹಿಡ್ಕೊಂಡು ನಿನ್ನನ್ನ ಮಾಮೂಲಾಗಿ ಹೊಡೆಯಲ್ಲ. ಏನಾಗಲ್ಲ ಶಿರೀಷ, ನಾನ್ ನೋಡ್ಕೋತೀನಿ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಎಲ್ಲಿದೆ? ಅತ್ತಿಗೆ, ಇದು ಸಿಟಿ ಅಲ್ಲ, ಹಳ್ಳಿ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರೋದಿಲ್ಲ, ಕೆರೆ ಇರುತ್ತೆ. ಅದ್ರಲ್ಲಿ ನಾವು ಸ್ವಿಮ್ಮಿಂಗ್ ಮಾಡಲಾರು. ಯಾಕೆ ಮಾಡಲ್ಲ ಶಿರೀಷ? ಅದ್ರಲ್ಲಿ ಹಸುಗಳನ್ನ ವಾಶ್ ಮಾಡ್ತಾರೆ ಅತ್ತಿಗೆ, ಮೀನುಗಳನ್ನ ಬೆಳೆಸ್ತಾರೆ, ಸ್ಮೆಲ್ ಇರುತ್ತೆ, ಮುಳ್ಳಿರುತ್ತೆ, ಬಹಳ ಘೋರವಾಗಿರುತ್ತೆ ಎಂದು ಶಿರೀಷ ಹೇಳ್ತಾ ಇರುವಾಗ ಶಾರದಾ ಟಿಫಿನ್ ಡಬ್ಬ ಹಿಡ್ಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಸ್ವಿಮ್ಮಿಂಗ್ ಡ್ರೆಸ್ ನಲ್ಲಿರುವ ಸೊಸೆ ಅನಾಮಿಕಳನ್ನು ನೋಡಿ ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ. ನೋಡ್ದಿ ಅತ್ತಿಗೆ, ನಿನ್ನ ಈ ಸ್ವಿಮ್ಮಿಂಗ್ ಡ್ರೆಸ್ ಅಲ್ಲಿ ನೋಡಿ ಅಮ್ಮ ಹೇಗೆ ಬಿದ್ದಾಳೆ ನೋಡು. ಇನ್ನು ನೀನು ಕೆರೆಯಲ್ಲಿ ಈಜು ಹೊಡಿಯಕ್ಕೆ ಹೋದೆ ಅಂತ ತಿಳಿದ್ರೆ ಮಾತ್ರ ಅಮ್ಮ ಬೇಡ ಅತ್ಗೆ ಬೇಡ, ಅಮ್ಮನ ವಿಷಯ ನಿನ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ. ಸರಿ ಸರಿ ಶಿರೀಷ, ನಾನು ಈ ಡ್ರೆಸ್ ಅನ್ನ ಬದಲಾಯಿಸ್ಕೋತೀನಿ, ನೀನ್ ಹೋಗಿ ನೀರು ಸುರಿದು ಆಂಟಿನ ಎಬ್ಸು ಎಂದು ಹೇಳುತ್ತಲೇ ಶಿರೀಷ ಕಿಚನ್ ಒಳಗೆ ಬಂದು ನೀರ್ ತಗೊಂಡು ರೂಮಿನೊಳಗೆ ಹೋಗುತ್ತಾಳೆ. ಅನಾಮಿಕಾ ಮಾಡರ್ನ್ ಡ್ರೆಸ್ ಬದಲಾಯಿಸ್ಕೊತಾಳೆ. ಶಾರದಾಳ ಮುಖದ ಮೇಲೆ ಶಿರೀಷ ನೀರು ಚಿಮುಕಿಸುತ್ತಾಳೆ. ಶಾರದಾ ನಿದ್ರೆಯಿಂದ ಹೇಳುತ್ತಾಳೆ. ಅನಾಮಿಕಳನ್ನು ನೋಡಿ, ಅನಾಮಿಕಾ, ಇಲ್ಲಿಗೆ ಬಂದ ಕೆಲವು ದಿನದಲ್ಲಿ ನೀನು ಬಹಳ ಒಳ್ಳೆಯವಳು ಅಂತ ನಾನು ಅರ್ಥ ಮಾಡ್ಕೊಂಡೆ. ಆದ್ರೆ ನೀನು ಸಿಟಿಯಲ್ಲಿ ಹುಟ್ಟಿ ಬೆಳೆದಿದ್ಯಲ್ಲ, ಇಲ್ಲಿ ಪದ್ಧತಿಗಳು ಗೊತ್ತಿಲ್ಲ. ಸ್ವಲ್ಪ ದಿನ ಇರ್ತೀಯಲ್ಲ, ಎಲ್ಲ ನಾನೇ ಕಲಿಸ್ತೀನಿ. ಸರಿ ಆಂಟಿ ಎಂದು ಅನಾಮಿಕಾ ಹೇಳಿದ್ದರಿಂದ ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ಇನ್ನು ಆಗಿನಿಂದ ಮಾಡರ್ನ್ ಅನಾಮಿಕಂಗೆ ಶಾರದಾ ಎಲ್ಲ ಪದ್ಧತಿಗಳನ್ನು ಕಲಿಸುತ್ತಾ, ತಾಯಿ ಹಾಗೆ ಅವಾಗವಾಗ ಅನ್ನ ತಿನ್ನಿಸುತ್ತಾ ಎಷ್ಟೋ ಪ್ರೇಮದಿಂದ ನೋಡ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.